ಬೇಡ್ತೀನಿ ನನ್ನ ಮಗನ ಹಾಕ್ಬಿಡಪ್ಪ. ನಾನು ಅದನ್ನೇ ನಾನು ನಂಬ್ಕೊಂಡಿದ್ದೀನಿ. ನೀನ್ ನೋಡ್ಬೇಕು ಬಾರ ವರುಣ, ಎಲ್ಲಿದ್ರು ಬಂದ್ಬಿಡ ವರುಣ. ನಮ್ಮನ್ನು ಎಷ್ಟು ಹೊಟ್ಟೆ ಸಂಕಟ ಬರ್ತದೆ ಬಾರ ವರುಣ, ಎಲ್ಲಿದ್ರು ಬಂದ್ಬಿಡಪ್ಪಿ. ಅವತ್ತಿಂದ ನಾವು ಊಟ ತಿಂದಿಲ್ಲ ಬಾರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳಿದ್ದಾರೆ, ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತಿನ ಮಕ್ಕಳು ಯಾವ್ಯಾವ ರೀತಿ ದಾರಿ ತಪ್ಪಿ ನಿಮ್ಮ ಕೈ ತಪ್ಪಿ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯ ವಿಡಿಯೋ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಫೋಟೋದಲ್ಲಿ ಕಾಣ್ತಿರುವಂತಹ ವ್ಯಕ್ತಿಯ ಹೆಸರು ಅಂದ್ರೆ ಈ ಹುಡುಗನ ಹೆಸರು ಕೇವಲ ಈ ಹುಡುಗನ ಹೆಸರು ಬಂದ್ಬಿಟ್ಟು ವರುಣ್ ಅಂತ. ಕೇವಲ ಹದಿನೆಂಟು ವರ್ಷದ ಹುಡುಗ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ನೋಡಿ. ಚಿಕ್ಕ ವಯಸ್ಸಿಂದ ದೊಡ್ಡವರಾಗೋವರೆಗೂ ಎಷ್ಟು ಕಷ್ಟಪಟ್ಟು ಸಾಕಿ ಸಲಹಿ ಇವತ್ತು ತಂದೆ ತಾಯಿ ಕಣ್ಣೀರ್ ಹಾಕೋ ಪರಿಸ್ಥಿತಿ ಬಂದಿದೆ ಅಂದ್ರೆ ನೀವೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ನೋಡ್ಲೇಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅರಿವಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈಗ ಆಲ್ರೆಡಿ ನೋಡ್ತಿರ್ಬೋದು, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಆನ್ಲೈನ್ ದೋಖಾ ಮತ್ತೆ ಬೆಟ್ಟಿಂಗ್ ಆಪ್ಗಳದೇ ದಂಧೆ ಆಗ್ಬಿಟ್ಟಿದೆ. ಸೊ ಈ ಒಂದು ದಂಧೆಯಿಂದ ಎಷ್ಟೋ ಜನ ಮಕ್ಕಳು, ದೊಡ್ಡವರು, ವಯಸ್ಸಾಗಿರೋರು ಕೂಡ ಜೀವವನ್ನ ಕಳ್ಕೊಳ್ತಾ ಇದ್ದಾರೆ, ಸೂಸೈಡ್ ಗಳನ್ನ ಮಾಡ್ತಾ ಮಾಡ್ಕೊಳ್ತಾ ಇದ್ದಾರೆ, ಜೊತೆಗೆ ಮನೆ ಬಿಟ್ಟು ಕೂಡ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವ್ರ ಹೆಸರು ಬಂದ್ಬಿಟ್ಟು ವರುಣ್ ಅಂತ. ಕೇವಲ ಹದಿನೆಂಟು ವರ್ಷದ ಯುವಕ ಇವರು. ಸೊ ಮನೆಯಿಂದ ಬರೋಬ್ಬರಿ ಒಂದು ಲಕ್ಷ ಆನ್ಲೈನ್ ದೋಖಕ್ಕೆ ಮೋಸ ಆಗುತ್ತೆ, ಆನ್ಲೈನ್ ದೋಖದಿಂದ ಅವ್ರಿಗೆ ಮೋಸ ಆಗುತ್ತೆ. ಜೊತೆಗೆ ಆನ್ಲೈನ್ ಬೆಟ್ಟಿಂಗ್ ಇಂದ ಒಂದು ಲಕ್ಷ ರೂಪಾಯಿ ಹಣವನ್ನ ಕಳ್ಕೊಳ್ತಾರೆ. ಕಳ್ಕೊಂಡ ನಂತರ ಅವರು ಮನೆಗೆ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗಿರ್ತಾರೆ. ಸೊ ಇವಾಗ ಅವರ ಮಗನನ್ನ ಹುಡುಕಿ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ಬೀದಿ ಬೀದಿಯಲ್ಲಿ ಅಲಿತಾ ಇದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ರೆ ಎಲ್ಲಿದ್ದಾರೆ, ಏನಾಗಿದ್ದಾರೆ ಅನ್ನೋದು ಯಾವುದೇ ರೀತಿಯ ಮಾಹಿತಿ ಸಿಗದೆ ಇರೋ ಕಾರಣ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದಿದ್ದಾರೆ. ಅಮ್ಮ, ಏನಾಗ್ಬೇಕು ಇವರು?
ಮಗ ಕಣಪ್ಪ, ಮಗ ಹತ್ತು ತಿಂಗಳ ಮೇಲೆ ಹತ್ತು ದಿವಸ ಆಯ್ತು ಹೋಗಿ, ಇನ್ನು ಬರ್ಲಿಲ್ಲ, ಹುಡುಕ್ತಾ ಇದ್ದೀವಿ.
ಹಾ ಹಾ ಹ್ಮ್ ಹ್ಮ್
ಹೋದ್ರೂ ಹೋಗ್ಲಿ, ಒಂದ್ ಲಕ್ಷ ಹೋದ್ರೆ ಹೋಗ್ಲಿ, ಬಂದ್ಬಿಡಪ್ಪ,
ಹ್ಮ್
ಎಲ್ಲಿದ್ರು ಬಂದ್ಬಿಡಪ್ಪ.
ಈ ಒಂದು ಲಕ್ಷ ದುಡ್ಡನ್ನ ಹೆಂಗ್ ಕಳ್ಕೊಂಡಿರ್ಬೋದು ಅವರು? ಇವಾಗ ಅದಕ್ಕೆ ಪ್ರೂಫ್ ಏನಪ್ಪಾ, ಅವ್ರು ಆನ್ಲೈನ್ ಬೆಟ್ಟಿಂಗ್ ಇಂದಾನೆ ಹಾಳಾಗಿದ್ದಾರೆ ಅನ್ನೋದಕ್ಕೆ ಕಾರಣ ಏನು?
ಅವನಿಗೆ
ನೀವು ಸುಮ್ ಸುಮ್ನೆ ವಿಡಿಯೋ ಮಾಡಬೇಡಿ ಅನ್ನೋರು ಕೆಲವರು ಇದ್ದಾರೆ. ಈ ಆನ್ಲೈನ್ ಬೆಟ್ಟಿಂಗ್ನೇ ಜೀವನ ಮಾಡ್ಕೊಂಡಿರೋರು ಅಂತವ್ರು ಕೂಡ ನಮಗೆ ಕಮೆಂಟ್ ಹಾಕ್ತಾರೆ, ಓ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಅವ್ರು ಹೋಗಿರೋದೇ ಅನ್ನೋದು ಕಾರಣ ಏನು ಅಂತ. ಪ್ರೂಫ್ ಸಮೇತ ತಗೊಂಡ್ ಬಂದಿದ್ದಾರೆ. ಅವ್ರು ಎಷ್ಟು ದುಡ್ಡನ್ನ ಯಾವ್ಯಾವ್ದಕ್ಕೆ ಪೇ ಮಾಡಿದ್ದಾರೆ ಅನ್ನೋದ್ರ ಪ್ರೂಫ್ ಸಮೇತ ಇಲ್ಲಿದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮನೆಗಳಲ್ಲಿ ಮಕ್ಕಳು ಏನ್ ಮಾಡ್ತಿದ್ದಾರೆ, ಯಾವ ರೀತಿ ಅವರು ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಂದೆ ತಾಯಿ ತುಂಬಾನೇ ಗಮನ ಹರಿಸ್ಬೇಕಾದಂತ ವಿಡಿಯೋ. ನೀವು ಇವರ ಮಗನಿಗೆ ಬಂದಂತ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಂದ್ರೆ ನಿಮ್ಮ ಮಕ್ಕಳು ಯಾವುದ್ರ ಹಿಂದೆ ಬಿದ್ದಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಅರಿವು ಮೂಡಿಸ್ಕೋಬೇಕು. ಜೊತೆಗೆ ನೀವು ಕಾಳಜಿಯನ್ನ ವಹಿಸ್ಬೇಕು. ತಾಯಿ ಹೇಗೆ ಕಳ್ಕೊಂಡ್ರು ಒಂದು ಲಕ್ಷ ಹಣವನ್ನ ಅವರು?
ಇದು ಶೇರ್ ಮಾರ್ಕೆಟ್ ಮಾರ್ಕೆಟ್ ಕಟ್ಟಿ
ಈ ಒಂದು ಲಕ್ಷ ದುಡ್ಡು ಅವ್ರ ಕೈಗೆ ಹೆಂಗ್ ಸಿಕ್ತು?
ಅದು ಮನೆ ಬಾಡಿಗೆಗೆ ಬಂದು ಬೊಗ್ಗೆಗಿದ್ರು ಅವ್ರಿಗೆ ಬರೋರ ಖಾಲಿ ಮಾಡ್ಕೊಂಡು ಹೋದವ್ರಿಗೆ ಹಾಕ್ಬೇಕಾಗಿತ್ತು.
ಹಾ ಹಾ
ಅದನ್ನ ಒಂದು ಲಕ್ಷನ ಅವ್ರು ನಮಗೆ ಹಾಕ್ ಹಾಕ್ಸಿದ್ರು ಕಳ್ಸು ಅವ್ರಿಗೆ ಅಂತ.
ನಿಮ್ ಮಗನ ಅಕೌಂಟ್ಗೆ ಹಾಕ್ಸಿದ್ರಿ? ಹಾ ಹಾ
ಅವ್ನು ಕೊಟ್ಟಂಗೆ ಎರಡು ದಿನ, ಗುರುವಾರ ಐವತ್ತು ಹಾಕವ್ರೆ, ಶನಿವಾರ ಐವತ್ತು ಹಾಕವ್ರೆ, ಎಲ್ಲ ಖಾಲಿ ಮಾಡ್ಕೊಂಡು
ಹಾ ಎಷ್ಟು ದಿನಕ್ಕೆ ಒಂದು ಲಕ್ಷ ಕಳೆದಿರೋದು ಅವರು?
ಗುರುವಾರದಿಂದ ಶನಿವಾರದೊಳಗಡೆ ಕಳ್ದಿದೆ.
ಗುರುವಾರದಿಂದ ಶನಿವಾರ ಮೂರು ದಿನ, ಮೂರೇ ದಿನ.
ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ, ಈ ಒಂದು ಲಕ್ಷ ದುಡಿಯಕ್ಕೆ ಹೆಚ್ಚು ಕಮ್ಮಿ ಕೂಲಿ ಕೆಲಸ ಮಾಡೋರಾದ್ರೆ ಎರಡು ವರ್ಷ ಕಷ್ಟ ಪಡಬೇಕು. ಎರಡು ವರ್ಷ ಕಷ್ಟಪಟ್ರು ಒಂದು ಲಕ್ಷ ದುಡ್ಡನ್ನ ಒಟ್ಟಿಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ಲಕ್ಷ ಹಣವನ್ನ ಕೇವಲ ಮೂರೇ ದಿನದಲ್ಲಿ ಹದಿನೆಂಟು ವರ್ಷದ ಯುವಕ ಹಾಳು ಮಾಡ್ತಾನೆ, ಕಳ್ಕೊತಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕದಲ್ಲಿ ಆನ್ಲೈನ್ ಬೆಟ್ಟಿಂಗು ಮತ್ತೆ ಆನ್ಲೈನ್ ದೋಖ ಅನ್ನೋದು ಎಷ್ಟು ಮಟ್ಟಿಗೆ ಮನೆ ಮಾಡಿದೆ ಅನ್ನೋದು ಬಹಳ ಬೇಜಾರಾಗ್ತಾ ಇದೆ. ನಿಮ್ಮ ಮನೆಯಲ್ಲಿ ಎಚ್ಚರಿಕೆ ಆಗಿರ್ಲಿ ಮಕ್ಕಳು, ನೀವು ಎಚ್ಚರಿಕೆ ಆಗಿರ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ವರುಣ್ ಅವರು ಎಲ್ಲೇ ಇದ್ರೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಕಾಣೆ ಆಗಿಲ್ಲ, ಮನೆ ಬಿಟ್ಟು ಹೋಗಿದ್ದೀರಾ. ಸೊ ನಿಮ್ಮ ತಂದೆ ತಾಯಿ ತುಂಬಾ ಕಷ್ಟ ಪಡ್ತಿದ್ದಾರೆ, ಹುಡುಕಾಟವನ್ನ ನಡೆಸ್ತಾ ಇದಾರೆ, ಕಣ್ಣಲ್ಲಿ ಕಣ್ಣೀರಲ್ಲಿ ಕೈ ತೊಳಿತಾ ಇದಾರೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಕೂಡ್ಲೆ ಎಲ್ಲೇ ಇದ್ರೂ ನೀವು ಮನೆಗೆ ಬರ್ಬೇಕು. ಅಮ್ಮ, ನಿಮ್ಮ ಮಗನ್ಗೆ ಏನ್ ಹೇಳ್ತೀರಾ?
ಅಪ್ಪ ಎಲ್ಲಿದ್ರು ಬಂದ್ಬಿಡ, ಹೋದ್ರೆ ಹೋಗ್ಲಿ ದುಡ್ಡು, ನೀನ್ ಬರ್ಬೇಕು, ನೀನ್ ಮುಖ್ಯ, ಬಂದ್ಬಿಡಪ್ಪ.
ದುಡ್ಡು ಹೋದ್ರೆ
ದುಡ್ಡು ಹೋದ್ರೆ ಹೋಗ್ಲಿ, ನೀನ್ ಬಂದ್ಬಿಡಪ್ಪ,
ನಾವಿನ್ನ ಸಂಪಾದನೆ ಮಾಡ ಸಂಪಾದನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ ನನಗೆ.
ನಿನ್ನೇನು ಕೇಳಲ್ಲ ನಾವು.
ಇನ್ನೂ ದುಡಿತೀನಿ ದುಡಿತೀನಿ. ನೀನು ಒಂದು ಲಕ್ಷಕ್ಕೆ ನೀನು ನಮ್ಮನ್ನು ಬಿಟ್ಟು ಹೊರಗಡೆ ಇರಬೇಡ. ನಮ್ಮ ಮಗ ಒಟ್ಟಲ್ಲಿ ನಾನು ಎಲ್ಲಿದ್ದರೂ ನನಗೆ ಬರ್ಬೇಕು ಮನೆಗೆ.
ಏನ್ ಕೆಲಸ ಮಾಡ್ತೀರಾ ನೀವು?
ಆಟ ನಾವು ಅವಳ ಆಟ ಆಟ ಓಡಿಸೋದು ಡ್ರೈವರ್ ನಾನು.
ಹಾ
ನಾನು ಕಷ್ಟಪಡ್ತಾ ಇರೋದು ನಿನಗೆಲ್ಲ ಗೊತ್ತಿದೆ, ಎಲ್ಲ ಗೊತ್ತು ನಿನಗೆ ಎಲ್ಲ. ಅಷ್ಟು ಕಷ್ಟಪಡ್ತಾರೆ ನಮ್ಮಪ್ಪ ಅನ್ನೋದು. ನೀನು ನನ್ನ ನಮ್ಮ ಮನೆ ಬಿಟ್ಟು ನೀನು ಹೋಗಿದ್ದೆ ಅಂದರೆ ನಮ್ಗೆ ಎಷ್ಟು ದುಃಖ ಆಗ್ತಾ ಇದೆ. ಒಂದು ತಿಂಗಳ ಮೇಲೆ ಹತ್ತು ದಿವಸ ಆಯಿತು ಹೋಗಿ. ಇವತ್ತೆಷ್ಟು ನಾನು ಇವತ್ತೆಷ್ಟು ನಾನು ವೆಯ್ಟ್ ಕಮ್ಮಿ ಆಗಿದ್ದೀನಿ ನನಗೆ ಗೊತ್ತು. ಎಷ್ಟು ನೋವು ತಿಂತಾ ಇದ್ದೀನಿ, ಎಷ್ಟು ಇದು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇಲ್ಲ ಸಾಯಂಕಾಲ ಊಟ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲಿದ್ರು ಬಾರಪ್ಪ ನೀನು, ಅಷ್ಟೇ ನಮಗೆ ಬೇಕಾಗಿರೋದು.
ನಿನ್ ಕೈ ಮುಗಿತೀನಿ, ಬಂದ್ಬಿಡ ವರುಣ, ಎಲ್ಲಿದ್ರು ಬಂದ್ಬಿಡ ವರುಣ,
ಎಲ್ಲಿದ್ರು ನೀನು ಮನೆಗೆ ಬರಬೇಕಪ್ಪ ನೀನು, ಅಷ್ಟೇ.
ನಂಗಿನ್ನೇನು ಬೇಡ, ನೀನ್ ಬೇಕು.
ನೀನೇನು ನಾನು ಹೊಡೆಯೋದಿಲ್ಲ ಬಡಿಯೋದಿಲ್ಲ, ಆಗಿದ್ದಾಯ್ತು ಹೋಗಿದ್ದಾಯ್ತು, ನಾನು ಕ್ಷಮಿಸ್ತೀನಯ್ಯ ನಿನ್ನ. ಬರಲೇ ಬರ್ ಮನೆಗೆ ನೀನು ಬಾರಪ್ಪ ನೀನು, ಅಷ್ಟೇ ಸಾಕು ನನಗೆ.
ಸ್ನೇಹಿತರೆ, ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಅವ್ರ ಕಣ್ಣಲ್ಲಿ ನೀರ್ ಹಾಕ್ತಿದ್ರೆ ನಮ್ ಕಣ್ಣಲ್ಲಿ ರಕ್ತ ಬಂದಷ್ಟು ನೋವಾಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಆ ಎಲ್ಲೇ ಇದ್ರು ವರುಣ್ ಅವರು ಆದಷ್ಟು ಬೇಗ ದಯವಿಟ್ಟು ಈ ವಿಡಿಯೋನ ನೀವೆಲ್ಲರೂ ಕೂಡ ಶೇರ್ ಮಾಡ್ಲೇಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇಂಥ ಒಂದು ದುರ್ಸ್ಥಿತಿ ನಮ್ಮ ಕರ್ನಾಟಕಕ್ಕೆ ಬಂದಿದೆ.
ಹ್ಞೂ, ಇದೇ ಆಗ್ತಿರೋದು ಎಲ್ಲರ ಮನೇಲೂ ಇದೇ ಸಮಸ್ಯೆ.
ಎಷ್ಟೋ ಜನ ಮಕ್ಳು ಹಾಳಾಗ್ತಿದ್ದಾರೆ. ಈಗ ಮೊನ್ನೆ ನಾನು ದುನಿಯಾ ವಿಜಯ್ ಸರ್ದು ಒಂದು ಸಿನಿಮಾ ಬಗ್ಗೆ ನೋಡಿದೆ, ಅವರು ಅಷ್ಟೇ ನೋಡಿ, ಆ ಸಿನಿಮಾದಲ್ಲಿ ಕೂಡ ಎಷ್ಟೋ ಯುವಕರು ಹಾಳಾಗ್ತಿರೋದ್ರ ಬಗ್ಗೆನೇ ತೋರಿಸಿದ್ದಾರೆ.
ಹಾಂ, ಡಿಗ್ರಿ. ಹಾಂ, ಎಲ್ಲ ಹಂಗೆ. ಹಾಂ,
ಅಷ್ಟು ತೋರಿಸಿದ್ರು ಕೂಡ ಅವ್ರನ್ನ ಅನ್ನೋರು ಕೂಡ ಜನ ತುಂಬಾ ಜನ ಇದ್ದಾರೆ, ನಿಮ್ಗೆ ಯಾಕೆ ಬೇಕು ಅನ್ನೋ ರೀತಿಯಲ್ಲಿ.
ಹೌದು, ನಿಮ್ಗೆ ಯಾಕೆ ಬೇಕು ಆ ಥರ ಎಲ್ಲ ಆ ಥರ.
ನಾವೇನ್ ಹೇಳ್ತಿದೀವಿ ಅಂದ್ರೆ, ಸಂದೇಶ ಕೊಡೋದು ನಮ್ ಕೆಲ್ಸ, ಅದನ್ನ ಸರಿಪಡಿಸ್ಕೊಳ್ಳೋದು ನಿಮ್ ಕೆಲ್ಸ.
ಹಾಂ,
ಇವತ್ತು ಒಬ್ಬ ಯುವಕ ಈ ರೀತಿ ಹಾಳಾಗಿರ್ಬೋದು, ನಾಳೆ ನೂರ್ ಜನ, ನಾಳೆ ಲಕ್ಷ ಜನ, ನಾಳೆ ಕೋಟ್ಯಾಂತರ ಜನ ಮಕ್ಕಳು ಹಾಳಾಗ್ಬೋದು. ಆ ಒಂದು ಕಾರಣಕ್ಕಷ್ಟೇ ಈ ಒಂದು ವಿಡಿಯೋನ ಮಾಡಿ ನಿಮ್ಮ ಮುಂದೆ ಮನವಿ ಏನಪ್ಪಾ ಅಂದ್ರೆ, ಈ ವಿಡಿಯೋ ಶೇರ್ ಮಾಡಿ, ಅವರ ಮಗ ಎಲ್ಲೇ ಇದ್ರೂ ಕೂಡ ಆದಷ್ಟು ಬೇಗ ಅವ್ರಿಗೆ ತಲುಪಬೇಕು, ಸಿಕ್ಬೇಕು, ಆದಷ್ಟು ಬೇಗ ಮನೆಗೆ ಬರ್ಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿರೋದು.
ಬರ್ಬೇಕಪ್ಪ. ಎಲ್ಲಿದ್ರು ನಿನ್ನೇನು ಅನ್ನಲ್ಲ, ಬಂದ್ಬಿಡಪ್ಪ. ನಿನ್ನ ಬೈಯಲ್ಲ ಆಡಲ್ಲ, ಬಂದ್ಬಿಡಪ್ಪ. ವರುಣ, ನಿನ್ ಮನ್ಸು ಬೇಜಾರ್ ಮಾಡ್ಕೋಬೇಡ. ಅದೇ ಅದೇ ಕಾಯ್ತಾ ಇದ್ದೀವಿ, ಬಾರಪ್ಪ. ನಿನ್ನ ನೋಡ್ತಾ ಇದ್ದೀವಿ, ಬಾರ, ನಿನ್ ನೋಡ್ಬೇಕು, ಬಾರ ವರುಣ. ಎಲ್ಲಿದ್ರು ಬಂದ್ಬಿಡ ವರುಣ. ನಮ್ಮನ್ನ ಎಷ್ಟು ಹೊಟ್ಟೆ ಸಂಕಟ ಬರೀತದೆ, ಬಾರ ವರುಣ, ಎಲ್ಲಿದ್ರು ಬಂದ್ಬಿಡಪ್ಪಿ.
ಆಗ್ತಾನೆ ಇಲ್ಲ.
ತಿಂಗಳ ಮೇಲೆ ಹತ್ತು ದಿವಸ ಆಯ್ತು, ಹಿಂಗೆ ಊಟ ತಿಂದಿಲ್ಲ, ಏನಿಲ್ಲ, ಹಿಂಗೆ ಬಿದ್ದಿದ್ದೀವಲ್ಲ.
ಅವ್ರಿಗೆ ನಮಗೇನು ಆಗಬೇಕಾಗಿಲ್ಲ.
ಬಾರ, ಎಲ್ಲಿದ್ರು ಬಾರ ವರುಣ. ಅವತ್ತಿಂದ ನಾವು ಊಟ ತಿಂದಿಲ್ಲ, ಬಾರ. ಇರೋನಪ್ಪ, ನಮ್ಮ ನೋಡ್ಕೋಬೇಕು.
ಹಾ,
ಅದನ್ನ ಹಿಂಗ್ ಓಡಾದ್ರೆ ನಮ್ ಕತೆ ಏನ ವರುಣ?
ಒಬ್ಬನೇ ಮಗ ಅಲ್ಲ, ಒಬ್ಬರೇ ಮಗ ಅಂತೆ ನೋಡಿ.
ಒಬ್ಬನೇ.
ಎರಡು ಜನ ಗಂಡ್ಮಕ್ಳು, ಮೂರ್ ಜನ ಗಂಡ್ಮಕ್ಳು ಅಥವಾ ಇಬ್ರು ಹೆಣ್ಮಕ್ಳು, ಐದ್ ಜನ ಮನೇಲಿದ್ದಾರೆ ಅಂದ್ರೆ ಪರೋ ಒಬ್ಬ ಮಗ ಹಾಳಾದ, ಒಬ್ಬ ಹೋದ್ರೆ ಹೋಗ್ಲಿ ಇನ್ನೊಂದಿಬ್ರು ಇದಾರೆ ನೋಡ್ಕೊಳ್ತಾರೆ ಅಂತ ಹೇಳ್ಬೋದು. ಮನೆಗಳಲ್ಲಿ ಒಬ್ಬೊಬ್ಬರೇ ಮಕ್ಳು ಇರ್ತಾರೆ, ಒಬ್ರು ಹೆಣ್ಣು ಒಂದ್ ಗಂಡು ಇರುತ್ತೆ, ಒಂದೊಂದೇ ಮಗು ಇರುತ್ತೆ. ಅವರೆಲ್ಲ ಈ ರೀತಿ ದುಶ್ಚಟಗಳಿಗೆ ಬಲಿಯಾಗ್ಬಿಟ್ರೆ ಆ ಕೊನೆಗಾಲದಲ್ಲಿ ತಂದೆ ತಾಯಿನ ನೋಡೋವಂಥವ್ರು ಯಾರು, ಅವರ ಕಷ್ಟಕ್ಕೆ ಸ್ಪಂದಿಸುವಂಥವ್ರು ಯಾರು, ಬೀದಿಗೆ ಬಿದ್ದಾಗ ಅವ್ರನ್ನ ಕಣ್ಣೀರು ಒರೆಸೋವಂಥವ್ರು ಯಾರು? ಸೊ ನೀವೆಲ್ಲ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ತುಂಬಾ ನಡೀತಾ ಇದೆ ಈ ಸಮಾಜದಲ್ಲಿ, ತುಂಬಾ ನಡೀತಾ ಇದೆ ಆನ್ಲೈನ್ಗಳ ಬೆಟ್ಟಿಂಗು, ಮತ್ತೆ ಕ್ರಿಕೆಟ್ ಬೆಟ್ಟಿಂಗು, ಆಮೇಲೆ ಆನ್ಲೈನಲ್ಲಿ ಯಾವುದೋ ಆ್ಯಪ್ನ ಕಳಿಸ್ಬಿಟ್ಟು ನಿಮಗೆ ಕೆಲಸ ಸಿಗತ್ತೆ, ಒಂದಿಷ್ಟು ಸಂಬಳ ಸಿಗತ್ತೆ, ಒಂದಿಷ್ಟು ನೀವು ನೀವು ಕೆಲಸ ಮಾಡಿಲ್ಲ ಅಂದ್ರೂ ನಿಮ್ಗೆ ಒಂದು ಐವತ್ತು ಸಾವಿರ ಬರುತ್ತೆ, ಒಂದು ಲಕ್ಷ ಬರುತ್ತೆ, ಎರಡು ಲಕ್ಷ ಬರುತ್ತೆ. ಈ ರೀತಿ ಎಲ್ಲ ನಿಮ್ಮನ್ನ ಫ್ರಾಡ್ ಮಾಡೋರು ತುಂಬಾ ಜನ ಇದ್ದಾರೆ. ದಯವಿಟ್ಟು ನಿಮ್ಮ ಒಂದು ಜೀವನದ ಬಗ್ಗೆ ದಯವಿಟ್ಟು ಕಾಳಜಿ ವಹಿಸಿ. ಜೊತೆಗೆ ನಿಮ್ಮ ಮೊಬೈಲ್ಗಳಿಗೆ ಒ ಟಿ ಪಿಗಳನ್ನ ಕಳಿಸಿ, ಇದು ನೀವು ಒ ಟಿ ಪಿನ ರಿಟರ್ನ್ ತಗೊಂಡು ನಿಮ್ಮ ಮೊಬೈಲ್ ಖಾತೆಯಲ್ಲಿ ಇರ್ತಕ್ಕಂಥ ಹಣವನ್ನ ಎಲ್ಲವನ್ನ ಲಪ್ಟಾಯಿಸುವಂತ ಎಷ್ಟೋ ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿ ತಲೆ ಎತ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ನಾನು ಈ ಮಾಹಿತಿನ ಯಾಕೆ ಹೇಳ್ತೀನಿ ಅಂದ್ರೆ, ನಾನು ವಯಸ್ಸಲ್ಲಿ ಚಿಕ್ಕವನಾಗಿರ್ಬೋದು, ಜೊತೆಗೆ ಅನುಭವದಲ್ಲೂ ಚಿಕ್ಕವನಾಗಿರ್ಬೋದು, ಬಟ್ ನನ್ನ ಗಮನಕ್ಕೆ ಬಂದಂತ ವಿಷಯಗಳನ್ನ ನಿಮಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಹೇಳ್ತಾ ಇದ್ದೀನಿ. ಈ ವರುಣ್ ಅವರು ಆದಷ್ಟು ಎಲ್ಲೇ ಇದ್ರೂ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ತಂದೆ ತಾಯಿ ನಿಮ್ಮನ್ನ ಕಷ್ಟಪಟ್ಟು ಇಷ್ಟು ವರ್ಷ ಸಾಕಿದ್ದಾರೆ, ಜೊತೆಗೆ ಕೇವಲ ಒಂದೇ ಒಂದು ಲಕ್ಷ ಹಣವನ್ನ ಕಳ್ಕೊಂಡ್ರಿ ಅನ್ನೋ ಕಾರಣಕ್ಕೆ ಇಡೀ ಜೀವಮಾನವನ್ನ ತೇದು ನಿಮ್ಮನ್ನ ಸಾಕಿರೋ ತಂದೆ ತಾಯಿನ ದೂರ ಮಾಡಿ ಹೋಗೋದು ಇದು ತುಂಬಾ ದೊಡ್ಡ ತಪ್ಪು. ನೀವು ಕಷ್ಟಪಟ್ಟು ದುಡಿದ್ರೆ ಒಂದು ಲಕ್ಷನ ನಿಮ್ ತಂದೆ ತಾಯಿಗೆ ತಂದು ಕೊಡ್ಬೋದು. ಅದು ಇಲ್ಲಿದ್ಕಂಡೆ ಆ ಕೆಲಸ ಮಾಡಿ, ಮನೆ ಬಿಟ್ಟು ಹೋಗಿ ಸಾಧಿಸುವಂಥದ್ದೇನೂ ಇಲ್ಲ. ಎಲ್ಲೇ ಇದ್ರು ಆದಷ್ಟು ಬೇಗ, ಎಲ್ಲೇ ಇರ್ಲಿ ನೀವು ಆದಷ್ಟು ಬೇಗ ನಿಮ್ಮ ತಂದೆ ತಾಯಿನ ಬಂದು ಕಾಣಿ. ನೀವು ಬರ್ತೀರಾ ಅನ್ನೋ ನಂಬಿಕೆ ಮೇಲೆ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವ್ರಿಗೆ ನಾವು ಅವರ ಒಂದು ಅವರ ಒಂದು ಮುಖೇನ ಅವರಿಗೆ ಒಂದು ಮಾತು ಕೊಡ್ತಾ ಇದೀವಿ. ಇಡೀ ಕರ್ನಾಟಕ ಜನ ನಿಮ್ ಬೆನ್ನಿಂದ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ತಾರೆ. ವರುಣ್ ಅವ್ರು ಎಲ್ಲೇ ಇದ್ರು ನಿಮ್ ಮನೆಗೆ ಬರ್ತಾರಮ್ಮ, ಒಳ್ಳೇದಾಗ್ಲಿಮ್ಮ. ಆ ಚಿಂತೆ ಬಿಟ್ಬಿಡಿ.
ಬರ್ಲಿ ಸ್ವಾಮಿ, ಬರ್ಲಿ ಸ್ವಾಮಿ. ನಮ್ಮ ಮಗ ನ್ಯಾಯವಾಗಿ ಊಟ ತಿಂದಿಲ್ಲ, ನಿದ್ದೆ ಬರ್ತಾ ಇಲ್ಲ, ಸಂಕಟ ನೋಡಿ. ಅವನು ಓದಿ ಮನೆ ಬಿಟ್ಟು ಹೋದಲ್ಲಿಂದ ನ್ಯಾಯವಾಗಿ ನಿದ್ದೆ ಮಾಡಿಲ್ಲಪ್ಪ.
ಹ್ಮ್ ಇನ್ಮೇಲೆ ಚಿಂತೆ ಬಿಟ್ಬಿಡಿ.
ಊಟ ಅಂತ ನ್ಯಾಯ ಬಿಡ ಇಲ್ಲ ನೋಡಿ.
ಈಗ ಇಲ್ಲಿ ಕೇಳಿ, ಇಲ್ಲಿ ಸ್ವಾಮಿ ಪಾದಕ್ಕೆ ತಂದು ಹಾಕಿದಿರ ಈ ವಿಷಯನ ಅರ್ಥ ಮಾಡ್ಕೊಳ್ಳಿ.
ಹೌದಪ್ಪ, ಹೌದಪ್ಪ.
ಇದರಿಂದ ಒಂದಷ್ಟು ಜನ ಯುವಕರಿಗೂ ಬುದ್ಧಿ ಬರ್ಬೋದು, ಒಂದಷ್ಟು ಜನ ಬದಲಾಗ್ಬೋದು, ಒಂದಷ್ಟು ಜನ ಮನೆಯವರು ಕಲ್ತ್ಕೊಬೋದು, ತಿಳ್ಕೊಬೋದು, ಗೊತ್ತಿಲ್ಲ ನನ್ಗೆ. ಸ್ವಾಮಿ ಪಾದಕ್ಕೆ ಬಂದಿದ್ದೀರಾ, ಒಳ್ಳೇದಾಗ್ಲಿ.
ಎಷ್ಟು ಬೇಜಾರಾಯ್ತು ನಿನಗೆ. ನಮ್ಮನ್ ಬಿಟ್ಟಿರಕ್ಕೆ ಎಷ್ಟು ಶಕ್ತಿ ಇದೆ ವರುಣ ನಿನಗೆ. ಒಂದಿನ ಒಂದ್ ರಾತ್ರಿ ಎಲ್ಲಿ ಇಲ್ದೋನಲ್ಲ, ಈಗ ಬಂದು ಬಿಟ್ಬಿಟ್ಟಿದ್ದೀಯ ಅಂದ್ರೆ ಎಲ್ಲಿದ್ದೀಯ? ಬಾರಪ್ಪ, ಕೈ ಮುಗಿತೀನಿ, ಬಾರ ವರುಣ. ಈ ತಾಯಿ ನೋಡ ಅಪ್ಪ ಅಮ್ಮನ್ನ ಎಲ್ಲಿದ್ರು ಮನ್ಸು ಕರಗಿಸ್ಕೊಂಡು ಬಾರಪ್ಪ, ಮನೆ ಬಿಟ್ಟು ತಲೆ ಬಗ್ಸ್ಕೊಂಡು ಇರ್ಬೇಡ. ಬೇಡ್ತೀನಿ ನನ್ನ ಮಗನ ಹಾಕ್ಬಿಡಪ್ಪ, ನಾನು ಅದನ್ನೇ ನಾನು ನಂಬ್ಕೊಂಡಿದ್ದೀನಿ.
ಆ ನೋಡಿ ಅವರು ಹೇಳ್ತಿದ್ದಾರೆ, ಸೆರಗೊಡ್ಡಿ ಬೇಡ್ತೀನಿ, ನನ್ನ ಮಗುನ ನನ್ನ ಮಡಿಲಿಗೆ ಹಾಕಿ ಅಂತ ಕೇಳ್ತಿದ್ದಾರೆ. ನನಗೆ ಆ ಶಕ್ತಿ ದೇವ್ರು ಕೊಟ್ಟಿದ್ರೆ ಖಂಡಿತ ಆ ಕೆಲಸ ಮಾಡ್ತಾ ಇದೆ. ಆ ಶಕ್ತಿನ ಕರ್ನಾಟಕದ ಜನರು ಕೊಟ್ಟಿದ್ದೀವಿ. ಕರ್ನಾಟಕದ ಜನ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಆ ತಾಯಿ ಬೇಡ್ಕೊಳ್ತಿದ್ದಾರೆ, ಅವ್ರ ಮಗ ಎಲ್ಲೇ ಇದ್ರು ಆದಷ್ಟು ಬೇಗ ಮನೆಗೆ ತಲುಪಲಿ. ಬಹಳ ಬೇಜಾರಾಗುತ್ತೆ ಈ ತರದ್ದು ವಿಡಿಯೋಗಳು ಮಾಡಕ್ಕಂತೂ ತುಂಬಾ ನೋವಾಗತ್ತೆ. ಆದ್ರೂ ವಿಧಿ ಇಲ್ಲ. ಯಾಕಂತ ಹೇಳಿದ್ರೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ಬಂದು ಎಂತೆಂಥ ಸಂದೇಶಗಳನ್ನ ಕೊಟ್ಟರು ಮನೆಗಳಲ್ಲಿ ಬದಲಾಗುವಂತ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ನಿಮ್ಮ ಮನೇಲಿರೋ ಪ್ರತಿಯೊಬ್ಬ ಮಗುವಿನ ಜವಾಬ್ದಾರಿನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿ. ಅವ್ರು ಏನ್ ಮಾಡ್ತಿದ್ದಾರೆ, ಅವರ ಚಲನವಲನಗಳು, ಅವರ ಮೊಬೈಲ್ಗಳಲ್ಲಿ ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಬನ್ನಿ, ತಿಂಡಿ ಮಾಡಿ ಬನ್ನಿ. ಮತ್ತೆ.
ನನ್ನ ಹೊಟ್ಟೆ ಸಂಕಟ ನಿನಗೆ ಅರ್ಪಿತ.